ಇವತ್ತು ಈಗ ಜಿಲ್ಲೆಯಲ್ಲಿ ಬರ ಪರಿಸ್ಥಿತಿ ಬಗ್ಗೆ ನಾವು ಪ್ರತಿ ವಾರಕ್ಕೂ ಕೂಡ DDMA meeting ಹಾಗೂ ತಾಲೂಕು ಮಟ್ಟದಲ್ಲಿ ಕೂಡ ತಾಲೂಕು ಟಾಸ್ಕ್ ಫೋರ್ಸ್ ಮೀಟಿಂಗ್ ಕೂಡ ನಡೀತಾ ಇದೆ. ಈಗ ನಾವು ನೋಡಿದ್ರೆ ಕಳೆದ ಮೇ ಮೊದಲನೇ ವಾರದಿಂದ ನಾವು ನಮ್ಮ ಜಿಲ್ಲೆಯಲ್ಲಿ ಕೂಡ ವಾಡಿಕೆಗಿಂತ ಸ್ವಲ್ಪ ಹೆಚ್ಚಿನ ಮಳೆ ನಮಗೆ ಆಗಿದೆ. ನಮಗೆ ಒಂದು ಲಾಸ್ಟ್ ಒಂದು ವಾರದಲ್ಲಿ ನಾವು ನೋಡಿದ್ರೆ ನಮಗೆ ಸರಾಸರಿ ಮೇ 16ರಿಂದ 22ವರೆಗೆ ನಾವು ತೊಗೊಂಡ್ರೆ ನಮಗೆ ನಾರ್ಮಲ್ ಆಗಿ 16 mm ಮಳೆ ಆಗಬೇಕಿತ್ತು ವಾಡಿಕೆ. ಆ್ಯಕ್ಚುಲ್ ಆಗಿ ಆಗಿರೋದು 47.3% ಮಳೆ mm ಆಗಿದ್ದಾವೆ. ಸೊ ಹಾಗಾಗಿ ನಮಗೆ ಇದು ನೋಡಿದರೆ 208% ಎಕ್ಸೆಸ್ ಡಿಪಾರ್ಚರ್ ಆಗಿದೆ. ಸೊ ಈಗ ಈ ಒಂದು ಹಿನ್ನೆಲೆಯಲ್ಲಿ ನಮಗೆ ಒಂದು ಕುಡಿಯುವ ನೀರದು ನಾವು ನೋಡಿದ್ರೆ ನಮಗೆ 8 ತಾಲೂಕುಗಳಲ್ಲಿ 4 ತಾಲೂಕುಗಳಲ್ಲಿ ಮಾತ್ರ ನಾವು ಖಾಸಗಿ ಬೋರ್ವೆಲ್ಲಿಂದ ನಾವು ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. 52 ಗ್ರಾಮಗಳಲ್ಲಿ 81 ಬೋರ್ವೆಲ್ಗಳನ್ನು ನಾವು ಪ್ರೈವೇಟ್ ಬೋರ್ವೆಲ್ಗಳನ್ನು ಹೈಯರ್ ಮಾಡಿ ನಾವು ನೀರು ಪೂರೈಕೆ ಮಾಡ್ತಾ ಇದ್ದೀವಿ. ಒಂದು ಗ್ರಾಮದಲ್ಲಿ ನಾವು ಟ್ಯಾಂಕರ್ ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ಈಗ ಉಳಿದ 4 ತಾಲೂಕು ಈಗ ಇವತ್ತೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಬರ ಪರಿಸ್ಥಿತಿಯ ಬಗ್ಗೆ ಹಾಗೂ ಮುಂಗಾರು ಸಿದ್ಧತೆಯ ಬಗ್ಗೆ ಹಾಗೂ ಮುಂದಕ್ಕೆ ಜಾಸ್ತಿ ಮಳೆ ಬರುವ ಸಂಬಂಧ ಇರುವುದರಿಂದ ಪ್ರವಾಹವನ್ನು ಕೂಡ ತಡೆಗಟ್ಟಕ್ಕೆ ಅಲ್ಲಿ ಇರುವ ಹಾನಿಗಳನ್ನು ಕಡಿಮೆ ಮಾಡೋದಕ್ಕೆ ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ಏನು ತಗೊಳ್ಬೇಕು ಎಂಬುದು ಕೂಡ ನಮಗೆ ಒಂದು ಕಟ್ಟುನಿಟ್ಟಾದ ಸೂಚನೆ ಕೂಡ ನೀಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಈಗ ಮುಂಗಾರುಗೆ ಎಲ್ಲ ತಯಾರಿ ಕೂಡ ಆಗ್ತಾ ಇರುವುದರಿಂದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಸಂಬಂಧಪಟ್ಟ ಎಲ್ಲ ಇಲಾಖೆ ಜೊತೆಗೆ ಕೂಡ ಈಗಾಗಲೇ ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ. ಅವರಿಗೆ ಕೂಡ ಯಾವ ಯಾವ ಪೂರ್ವ ಸಿದ್ಧತೆಗಳು, 3 ವಿಷಯವನ್ನು ನಾವು ಹೇಳಿದ್ದೀವಿ. ಒಂದು ಬಿತ್ತನೆ ಬೀಜದು, ಇನ್ನೊಂದು ಗೊಬ್ಬರದು, ಇನ್ನೊಂದು ಪೆಸ್ಟಿಸೈಡ್ಸ್ದು. ಇದರದ್ದು ಯಾವುದೇ ಕೂಡ ಕೊರತೆ ಇಲ್ಲದೆ ನೋಡಿಕೊಳ್ಳಬೇಕು ಅಂತ ಸಭೆಯನ್ನು ಕೂಡ ಜರುಗಿಸಿ ಅವ್ರಿಗೆ ಸೂಚನೆ ನೀಡಿದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾವುದೇ ರೀತಿಯ ಬಿತ್ತನೆ ಬೀಜದಾಗಲಿ ಗೊಬ್ಬರದಾಗಲಿ ಯಾವುದೇ ನಮಗೆ ಸಮಸ್ಯೆಗಳು ಇರುವುದಿಲ್ಲ. ಈಗ ನಮಗೆ ಮುಂಗಾರು ಅಂತ ನಮ್ಮ ಜಿಲ್ಲೆಯಲ್ಲಿ ತಗೊಂಡಿದ್ರೆ ಮುಂಗಾರು ಹಂಗಾಮಿನಲ್ಲಿ ಟೋಟಲ್ ನಮಗೆ ಬಿತ್ತನೆ ಗುರಿ ಇರುವುದು 2,70,840 ಹೆಕ್ಟೇರ್ಗಳು ನಮಗೆ ಬಿತ್ತನೆ ಮಾಡೋದಕ್ಕೆ ಗುರಿ ಇರುವುದು. ಸೊ ಇದರಲ್ಲಿ ನಾವು ಪ್ರಮುಖವಾದ ಬೆಳೆಗಳು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಸರು, ಹತ್ತಿ, ಮುಸ್ಕಿನ ಜೋಳ, ಆಮೇಲೆ ಸೋಯಾ ಅವರೆ, ಶೇಂಗಾ, ಉದ್ದು ಹಾಗೂ ಭತ್ತ ಇಂಥವು ನಮಗೆ ಖರೀಫ್ ಸೀಸನಲ್ಲಿ ಪ್ರಮುಖ ಬೆಳೆಗಳಾಗಿರ್ತವೆ. ಸೊ ಇದಕ್ಕೆ ನಮಗೆ ಬೇಕಾಗಿರುವ 20,681 ಕ್ವಿಂಟಲ್ಗಳು ಬೀಜ ಏನು ನಾವು ರಿಯಾಯಿತಿ ದರದಲ್ಲಿ ನಾವು ಕೊಡ್ತೀವಿ. ಸೊ ಆ ಬೀಜಗಳು ನಮಗೆ ಇಷ್ಟು ಗುರಿ ನಮಗೆ ಇದ್ದಾವೆ ವಿವಿಧ ಬೆಳೆಗಳದ್ದು. ಸೊ ಆ ಬೆಳೆಗಳದ್ದು ನಮಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ನಮ್ಮ ಹತ್ರ ಸಾಕಷ್ಟು ಸ್ಟಾಕ್ಗಳು ಕೂಡ ನಮ್ಮಲ್ಲಿ ಇದ್ದಾವೆ.
ಸೊ ನಮ್ಮಲ್ಲಿ ನಮಗೆ ಬೇಕಾಗಿರೋದು 20,000 ಕ್ವಿಂಟಲು, ನಮ್ಮ ಹತ್ರ ಲಭ್ಯ ಇರೋದು 23,779 ಕ್ವಿಂಟಲ್ಗಳು ನಮ್ಮ ಹತ್ರ ಲಭ್ಯ ಇದೆ. ಹಾಗಾಗಿ ನಮಗೆ ಬೇಡಿಕೆಗಿಂತ ಜಾಸ್ತಿನೇ ನಮಗೆ ಲಭ್ಯ ಇರುವುದರಿಂದ ಸೊ ರೈತರು ಯಾವುದು ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ. ಸೊ ಎಲ್ಲರೂ ಕೂಡ ತಾವು ರೈತ ಸಂಪರ್ಕ ಕೇಂದ್ರ ಹಾಗೂ ಹೆಚ್ಚುವರಿ ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ 31 ಕೇಂದ್ರಗಳ ಮುಖಾಂತರ ನಾವು ವಿತರಣೆ ಮಾಡೋಕ್ಕೆ ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೃಷಿ ಇಲಾಖೆ ಮೂಲಕ ಮಾಡಿಕೊಂಡಿದ್ದೀವಿ. ಸೊ ತಾವು ಸಂಬಂಧಪಟ್ಟ ಹೋಬಳಿವಾರು ಇರುವ ರೈತ ಸಂಪರ್ಕ ಕೇಂದ್ರ ಅಥವಾ ನಾವು ಹೆಚ್ಚುವರಿ ಕೇಂದ್ರಗಳು ಏನು ಪ್ರಾರಂಭ ಮಾಡಿದ್ದೀವಿ ಪ್ಯಾಕ್ಸ್ ಮುಖಾಂತರ, ಅಲ್ಲಿಗೆ ಕೂಡ ತಾವು ಹೋಗಿ ಬಿತ್ತನೆ ಬೀಜವನ್ನು ಪಡೆದುಕೊಳ್ಳಬಹುದು. ಹಾಗಾಗಿ ಯಾವುದೋ ಒಂದು ರಶ್ ಆಗೋದಕ್ಕೇನೋ ಇಲ್ಲ ಮುಗಿದೋಗುತ್ತದೆ ಎಂಬುದಕ್ಕೇನೋ ಇದು ಇಲ್ಲಿ ಯಾವುದೋ ಒಂದು ಆತಂಕ ಪಡೋದು ಬೇಡ. ಸೊ ಎಲ್ಲಿ ಕೂಡ ನೀವು ಎಲ್ಲಿವರೆಗೆ ರೈತರಿಗೆ ಅವಶ್ಯಕತೆ ಇದೆ ಅಲ್ಲಿವರೆಗೆ ನಾವು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಈಗಲೇ ಬಿತ್ತನೆ ಆಗ್ಬೋದು ಅಥವಾ ಜೂನ್ ಜುಲೈವರೆಗೆ ಕೂಡ ಬೇರೆ ಬೇರೆ ಬೆಳೆಗಳು ಬಿತ್ತನೆ ಆಗ್ಬೋದು. ಹಾಗಾಗಿ ಎಲ್ಲದಕ್ಕೂ ಕೂಡ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಶಾರ್ಟೇಜ್ ಆಗದ ರೀತಿಯಲ್ಲಿ ನಾವು ನೋಡ್ಕೊತೀವಿ.